ಸರ್ವಜ್ಞನ ಈ ವಚನವು ಮನುಷ್ಯನ ಮನಸ್ಸಿನ ನಿಯಂತ್ರಣ ಮತ್ತು ವೈರಾಗ್ಯದ ಮಹತ್ವವನ್ನು ತಿಳಿಸುತ್ತದೆ. ಇದರ ಅರ್ಥ ಹೀಗಿದೆ: ಹೆಣ್ಣನ್ನು ಹೊನ್ನನ್ನು. ಹೆಣ್ಣು ಮತ್ತು ಚಿನ್ನವು ಲೌಕಿಕ ಆಕರ್ಷಣೆಗಳ ಸಂಕೇತ. ಇವು ಮನುಷ್ಯನ ಮನಸ್ಸನ್ನು ಚಂಚಲಗೊಳಿಸುತ್ತವೆ. ಹಣ್ಣಾದ ಮರಗಳನ್ನು. ಹಣ್ಣು ತುಂಬಿದ ಮರಗಳು ಭೌತಿಕ ಸುಖ ಮತ್ತು ಸಂಪತ್ತಿನ ಸಂಕೇತ. ಕಣ್ಣಿನಲ್ಲಿ ಕಂಡು ಮನದಲ್ಲಿ ಬಯಸದಿಹ. ಕಣ್ಣಿನಿಂದ ಇಂತಹ ಆಕರ್ಷಣೆಗಳನ್ನು ಕಂಡರೂ ಮನಸ್ಸಿನಲ್ಲಿ ಯಾವುದೇ ಆಸೆ ಅಥವಾ ಬಯಕೆ ಇಲ್ಲದಿರುವುದು. ಅಣ್ಣಗಳು ಯಾರು? ಸರ್ವಜ್ಞ. ಅಂತಹ ವೈರಾಗ್ಯವನ್ನು ಹೊಂದಿರುವವರು ನಿಜವಾದ ಜ್ಞಾನಿಗಳು. ವಚನದ ಸಾರಾಂಶ: ಈ ವಚನವು ಲೌಕಿಕ ಆಕರ್ಷಣೆಗಳಿಂದ ದೂರವಿರುವ ಮತ್ತು ಮನಸ್ಸನ್ನು ನಿಯಂತ್ರಿಸುವ ಮಹತ್ವವನ್ನು ಒತ್ತಿಹೇಳುತ್ತದೆ. ಸರ್ವಜ್ಞನು ಅಂತಹ ವೈರಾಗ್ಯವನ್ನು ಹೊಂದಿರುವವರನ್ನು ಅಣ್ಣಗಳು ಎಂದು ಗೌರವಿಸುತ್ತಾನೆ, ಏಕೆಂದರೆ ಅವರು ನಿಜವಾದ ಜ್ಞಾನ ಮತ್ತು ಶಾಂತಿಯನ್ನು ಕಂಡುಕೊಳ್ಳುತ್ತಾರೆ. ಹೆಚ್ಚಿನ ಮಾಹಿತಿ. ಸರ್ವಜ್ಞನ ವಚನಗಳು ಸರಳ ಮತ್ತು ಆಳವಾದ ಜ್ಞಾನವನ್ನು ಒಳಗೊಂಡಿವೆ. ಅವು ಸಾಮಾಜಿಕ ಸಮಸ್ಯೆಗಳು ಮತ್ತು ಮನುಷ್ಯನ ನಡವಳಿಕೆಯ ಬಗ್ಗೆ ಬೆಳಕು ಚೆಲ್ಲುತ್ತವೆ. ಸರ್ವಜ್ಞನು ತ್ರಿಪದಿಗಳ ಮೂಲಕ ಜನರಿಗೆ ಜ್ಞಾನ ಮತ್ತು ನೀತಿಯನ್ನು ಬೋಧಿಸಿದನು.